ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಮೂಡ ನಿವೇಶನಗಳ ಹಂಚಿಕೆಯಾಗಿದ್ದರೆ ಇಡೀ ಹಗರಣವನ್ನು CBI ತನಿಖೆಗೆ ವಹಿಸಿ ಅಲ್ಲಿ clean chit ಪಡೆದ ಬಳಿಕ ಮುಂದುವರಿಯಿರಿ ಎಂದು ಸಂಸದ ಯದುವೀರ ಕೃಷ್ಣದತ್ತ ನರಸಿಂಹರಾಜ ಒಡೆಯರ್ ಮಡಿಕೇರಿಯಲ್ಲಿ ಕಾಂಗ್ರೆಸ್ ಸರ್ಕಾರಕ್ಕೆ ತಿರುಗೇಟು ನೀಡಿದ್ದಾರೆ. ವಾಲ್ಮೀಕಿ ನಿಗಮ ಮತ್ತು ಮೂಡ ಹಗರಣ ಅತ್ಯಂತ ಗಂಭೀರವಾಗಿದ್ದು ಸರ್ಕಾರ ಆಡಳಿತದಲ್ಲಿ ವಿಫಲವಾಗಿದ್ದಲ್ಲದೆ ಇಂತಹ ಹಗರಣಗಳು ನಡೆಯುತ್ತಿರುವುದು ಶೋಚನೀಯ ಎಂದ ಅವರು, ಬಡವರಿಗೆ ಸೌಲಭ್ಯ ನೀಡಬೇಕಿದ್ದ ಹಿಂದಿನ ಮೈಸೂರು ಸಂಸ್ಥಾನದಲ್ಲಿ ಆರಂಭವಾದ ಮೂಡ ಈಗ ಶ್ರೀಮಂತರ ಪರವಾಗಿ ಕಾರ್ಯಾಚರಿಸುತ್ತಿರುವುದು ವಿಷಾದನೀಯ. ಆದ್ದರಿಂದ ಪ್ರಕರಣವನ್ನು ಕೂಡಲೇ ಸಿಬಿಐಗೆ ವಹಿಸಬೇಕೆಂದು ಆಗ್ರಹಿಸಿದರು.
ವಾಲ್ಮೀಕಿ ನಿಗಮದ ಹಗರಣ ಇರ್ಬೋದು, ನಮ್ಮ ಮೂಡ ಹಗರಣ ಇರ್ಬೋದು, ಎರಡರಲ್ಲೂ ಕೂಡ ಭಾಳ ಗಂಭೀರವಾದ ಹಗರಣಗಳಂತೂ ನಾವು ಎಲ್ಲ ಕಡೆ ಹೇಳಿದ್ದೀವಿ. ನಮ್ಮ ಪಕ್ಷ ಕೂಡ ನಾವು ಎಲ್ಲರೂ ವೈಯಕ್ತಿಕವಾಗಿ ಕೂಡ ಹೇಳಿದ್ದೀವಿ. ಇದಕ್ಕೆ ದೊಡ್ಡ ಪ್ರತಿಭಟನೆಯೂ ಆಗ್ತಾಯಿದೆ ಮೈಸೂರಲ್ಲಿ ನಾಳೆ. ಸರ್ಕಾರ ಆಡಳಿತದಲ್ಲಿ ಸಂಪೂರ್ಣವಾಗಿ ವಿಫಲ ಆಗಿರೋ ಜೊತೆಗೆ ಇಂಥ ಹಗರಣಗಳು ನಡೀತಾ ಇರೋದು ಜನ ಜನರಿಗೆ ಭಾಳ ತೊಂದರೆ ಆಗ್ತಾ ಇದೆ. ಮತ್ತು ಮೂಡ ಅಲ್ಲಿ ವಿಶೇಷವಾಗಿ ನಾವು ನೋಡೋಕ್ಕೆ ಹೋದರೆ ಅದು ಬಡವರಿಗೆ ಸೈಟ್ ಕೊಡುವಂಥದ್ದು ಮತ್ತು ಸಿ ಐ ಟಿ ಬಿ ಅಂದಿನ ಮೈಸೂರು ಸಂಸ್ಥಾನದಲ್ಲಿ ರಚನೆ ಆಗಿರುವಂಥದ್ದು ಸಂಸ್ಥೆ, ಈಗ ಅದು ಬರೀ ಶ್ರೀಮಂತರಿಗೆ ಉಪಯೋಗ ಆಗಿರುವಂಥದ್ದು ಸಂಸ್ಥೆ ಆಗಿರೋದು. ಸೊ ಅದಕ್ಕಾಗಿ ಇದು ಆದಷ್ಟು ವೇಗವಾಗಿ ಇದು ಸಿ ಬಿ ಐಗೆ ತನಿಖೆ ಮಾಡುವಂಥದ್ದು ಕೊಡಬೇಕಾಗಿ ನಾವಾಗಲೇ ಹೇಳಿದ್ದೀವಿ. ಅದೇ ರೀತಿ ಅವರು ಕ್ರಮವನ್ನು.
ಅರಣ್ಯ ವಲಯದಲ್ಲಿರುವ ಲಂಟಾನ ತೆರವುಗೊಳಿಸಲು ಸಭೆಯಲ್ಲಿ ಸೂಚಿಸಲಾಗಿದೆ ಎಂದ ಅವರು, ಆನೆಗಳಿಗೆ ಕಾಡಿನಲ್ಲಿ ಆಹಾರ ಸಿಗದಿರುವ ಬಗ್ಗೆ ಪ್ರಸ್ತಾಪಿಸಿ ಲಂಟಾನ ಕ್ಲಿಯರ್ ಮಾಡಿದ್ರೆ ಹುಲ್ಲುಗಾವಲು ಬೆಳೆಯುತ್ತದೆ ಎಂದು ಹೇಳಿದರು. ಕೇಂದ್ರದ ಯೋಜನೆಗಳ ಪ್ರಗತಿ ಪರಿಶೀಲನೆ ನಡೆಸಲಾಗಿದೆ. ಯೋಜನೆಗಳನ್ನು ವೇಗವಾಗಿ ಜಾರಿ ಮಾಡಲು ಕ್ರಮ ಕೈಗೊಳ್ಳಲಾಗುವುದು ಎಂದ ಯದುವೀರ್, ಜಮೀನು ಹಕ್ಕುಪತ್ರ, ಬಿಎಸ್ಎನ್ಎಲ್ ಸಂಪರ್ಕ ಸಮಸ್ಯೆ, ವನ್ಯಜೀವಿ ಮಾನವ ಸಂಘರ್ಷ ಇತ್ಯಾದಿ ಪ್ರಮುಖ ಸಮಸ್ಯೆಗಳು ಪರಿಹಾರವಾಗಬೇಕಿದೆ ಎಂದು ಸಂಸದರು ಹೇಳಿದರು.